Hi, hello, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಮೊಹರಮ್ ಹಬ್ಬ. ಸೊ ಅದಕ್ಕೆ ಇವತ್ತು ಬೇಗನೆ ಸ್ನಾನ ಮಾಡಿಕೊಂಡು ದೇವರಿಗೆ ಪೂಜೆಗೆ ಅಂದ್ಬಿಟ್ಟು ಮಾದ್ಲಿ ಮಾಡ್ತಾಯಿದ್ದೀವಿ. ಮೊಹರಮ್ ಹಬ್ಬದಲ್ಲಿ ನಮ್ಮೂರ ಕಡೆ ಎಲ್ಲ ಮಾದ್ಲಿ ಮಾಡ್ತೀವಿ ನಾವು. ಮಾದ್ಲಿ ಅಂದರೆ ಸ್ವಲ್ಪ ದಪ್ಪ ದಪ್ಪ ಚಪಾತಿನ ಮಾಡಿಕೊಂಡು ಈ ರೀತಿಯಲ್ಲಿ ಮಾದ್ಲಿ ಅಂತ ಬರುತ್ತೆ ಇದು. ಇದರಲ್ಲಿ ಈ ಥರ ಕೊಬ್ಬರಿ ಹೆಂಗೆ ತಿಕ್ತೀವಿ ಆ ರೀತಿಯಾಗಿ ತಿಕ್ಕಿದ್ರೆ ಕೆಳಗಡೆ ಪುಡಿಯಾಗಿ ಉದುರುತ್ತೆ ಅದು. ಈಗ ನಾವು ದೇವ್ರಿಗೆ ಸಾರಿ ದೇವ್ರ ಭೇಟಿ ಕೊಡ್ತೀವಿ ಅಂತ ಹೇಳ್ತಾರೆ, ಅಲ್ಲಿಗೆ ಬಂದಿದ್ದೀವಿ. ಇವತ್ತು ದೇವರು ಹೊಳೆಗೆ ಹೋಗ್ತವೆ, ಅಂದರೆ ದೇವ್ರ ದಫನ ಆಗ್ತವೆ ಅಂತ ಹೇಳ್ತಾರೆ. ಇವತ್ತು ಮೊಹರಮ್ ಕೊನೆ ದಿನ ಅಲ್ವಾ, ಅದಕ್ಕಾಗಿ ಅಲ್ಲಿಗೆ ಬಂದಿದ್ವಿ ನಾವು. ಮೊಹರಮ್ ಹಬ್ಬ ಅಂದ ತಕ್ಷಣ ಗೊತ್ತಾಗುತ್ತೆ ಎಲ್ರಿಗೂ, ಹೆಜ್ಜೆ ಎಲ್ಲ ಆಡೋದೆಲ್ಲ ಕಾಮನು. ಸೊ ಅದಕ್ಕೆ ಇಲ್ಲೆಲ್ಲ ಹೆಜ್ಜೆ ಆಡ್ತಾ ಇದ್ದಾರೆ. ಇದಾದಮೇಲೆ ದೇವ್ರು ಭೇಟಿ ಕೊಡ್ತೇವೆ. ಆಮೇಲೆ ಎಲ್ಲ ಮೆರವಣಿಗೆ ಎಲ್ಲ ಆದ ತಕ್ಷಣ ದೇವರು ಹೊಳೆ ಕಡೆಗೆ ಹೋಗ್ತೇವೆ. ಅಷ್ಟೊತ್ತಿಗೆ ರಾತ್ರಿ ಎಲ್ಲ 9 ಗಂಟೆ ಮೇಲಾಗುತ್ತೆ.
ಈಗ ದೇವರು ಇಲ್ಲಿ ಭೇಟಿ ಕೊಟ್ಟ ತಕ್ಷಣ ನಮ್ಮೂರಲ್ಲಿ ಅರಮನೆ ಇದೆ, ರಾಜರದು ಅರಮನೆ, ಅಲ್ಲಿಗೆ ಹೋಗುತ್ತೆ. ಈಗ ಅಲ್ಲಿ ಹೋಗಿ ಮತ್ತೆ ಅಲ್ಲಿನೂ ಕೂಡ ಭೇಟಿ ಕೊಡುತ್ತೆ ದೇವರು.
ಪೈಸಿಲ್ಲಮ್ಮ, ಪಪ್ಪಿಲ್ಲದ ನೋಡು, ಪೈಸಿಸ್ಕನಂತಿ.
ಇಲ್ಲಿ ಭೇಟಿ ಕೊಟ್ಟ ತಕ್ಷಣ ದೇವರು ಅರಮನೆಗೆ ಹೋಗುತ್ತೆ. ನಮ್ಮೂರಲ್ಲಿ ರಾಜರ ಅರಮನೆ ಇದೆ, ಅಲ್ಲಿ ಮತ್ತೆ ಭೇಟಿ ಕೊಡುತ್ತೆ.
ಈಗ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇರೋದು. ಎಷ್ಟು ಫಾಸ್ಟ್ ಅಂದರೆ ತುಂಬ ಫಾಸ್ಟಾಗಿ ದೇವರು ಅಲ್ಲಿಗೆ ಹೋಗಿರುತ್ತೆ. ಇದೇ ನೋಡಿ ನಮ್ಮ ಊರಲ್ಲಿರೋ ರಾಜರ ಅರಮನೆ. ಇದು ತುಂಬ ವರ್ಷಗಳ ಹಿಂದಿನ ಕಾಲದ್ದು. ಈ ಕೋಟೆ ಎಲ್ಲ ಬಿದ್ದೋಗಿದೆ, ಆದರೆ ಇದರಲ್ಲಿ ಅವರ ಮನೆತನದ ಇಬ್ಬರು ಮಾತ್ರ ವಾಸ ಮಾಡ್ತಾ ಇದ್ದಾರೆ. ಈಗ ದೇವರು ಭೇಟಿ ಕೊಡೋಕೆ ಬಂದ ತಕ್ಷಣ ಅವ್ರಿಗೆ ಆಶೀರ್ವಾದ ಮಾಡುತ್ತೆ. ಆವಾಗ ತೋರಿಸ್ತೀನಿ ಅದು ಯಾರು ಅಂತ. ಆಗಿನ ಕಾಲದಲ್ಲಿ ಇವ್ರ ಹತ್ರ ತುಂಬ ಆಸ್ತಿ ಸಂಪತ್ತು ಇತ್ತು. ಮತ್ತು ಇವರು ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೆ ದಾನ ಧರ್ಮ ಎಲ್ಲ ಮಾಡಿ ಎಲ್ಲಿಂದ ಬಂದಿರೋರಿಗೆಲ್ಲ ಊಟ ಹಾಕಿದ್ರು ಅಂತ ಹೇಳ್ತಾರೆ.
ಜೆ ಜೆ ಮಾ ಜೆ ಜಿ. ನಾ ಯಾವತ್ತೂ ಒಳಗೆ ಹೋಗೇ ಇಲ್ಲ. ಚಂದ ಐತಿ. ಇಲ್ಲಿ ಟ್ಯಾಗುಂಡಚ್ಚಿ.
ಆಕಿ ಅಲ್ಲಿಂದ ಬಿಡ್ತೀವಿ.
ಅಲ್ಲಿ ಹೋಗಂಬರ್ಲೇ ಒಳಗೆ. ಚಂದ ಐತಿ ನೋಡು ಮಧು. ಅರಮನೆ ಅಲ್ಲೇಶಿಂದ ಇಲ್ಲಿ ಉದ್ದ ಉದ್ದ ಐತಿ. ಜಾತ್ರೆ ಮಾಡ್ತಾನ. ಜೆ ಜೆ ಮುಚ್ಚಾರ. ಅತ್ತಾಗ ಮೆಲ್ಲಕ್ ಹೋಗ.
ನಾವೀಗ ಬಂದಿರೋದು ರಾಘವೇಂದ್ರ ಟೆಂಪಲ್. ಇದರ ಅರಮನೆಯ ಪಕ್ಕದಲ್ಲೇ ಇದೆ. ಹಾಗೆ ಇದನ್ನ ನೋಡೋಣ ಅಂತ ಬಂದ್ವಿ. ಇದನ್ನ ಒಂದು ಸಲನೂ ನೋಡಿದ್ದಿಲ್ಲ, ಸೊ ಅದಕ್ಕೆ ನೋಡೋಣ ಅಂತ ಬಂದರೆ, ಇದು ಮಂತ್ರಾಲಯದಲ್ಲಿ ಹೇಗೆ ರಾಘವೇಂದ್ರ ಟೆಂಪಲ್ ಇದೆಯೋ ಹಾಗೆ ಇಲ್ಲಿ ಕೂಡ ನಮ್ಮದು ರಾಘವೇಂದ್ರ ಟೆಂಪಲ್ ಇದೆ. ಸೊ ಅದಕ್ಕೆ ನಮ್ಮೂರಿಗೆ ರಾಯರ ನಾಡು ಅಂತಲೇ ಹೆಸರಿದೆ. ಇಲ್ಲಿ ಒಳಗಡೆ ಕ್ಲೋಸ್ ಆಗಿದೆ, ಬಟ್ ಯಾವಾಗಲೂ ಓಪನ್ ಇರುತ್ತೆ, ಪೂಜೆ ಎಲ್ಲ ಮಾಡ್ತಾರೆ. ಇದೊಂದು ನಮ್ಮ
ತೂಕ ನೋಡಕತ್ತಲ್ಲ ಶಾಣಪ್ಪ.
ಇಲ್ಲ ಹುಡ್ಗ.
ನೀನು ಐಡಿಯಾ ಮಾಡಕತ್ಬಿಟ್ಟೆ ಅದನ್ನ.
ವಿಡಿಯೋ ಮಾಡೀನಿ.
ಇಬ್ರು ಎತ್ಕೊಂಡಾರ ಏನ್?
ಹಾ.
ಇಬ್ರು ಎತ್ಕೊಂಡಾರ ಏನ್?
ಶರಣಪ್ಪ ಒಬ್ಬ ಎತ್ಕೊಂಡ ನಾವು.
ಒಬ್ಬ ಎತ್ಕೊಂಡನ ಅಲ್ಲ, ಕುಡಿಯೋದ.
ಈಗ ಕುಣಕೈತಲ್ಲ. ಬೇಸ್ ಬರಗಲ್ಲ ಫೋಟೋನಾಗ. ಆಯ್ತು ದೇವ್ರು. ನಡ್ರಿ ಎದ್ದೇಳ್ರಿ ಈ ಕಡೆಗೆ ಒಳ್ಳೆದ್ನ. ತೋರ್ಸ್ಕೊಂಡ್ ಬರ್ತಾನ ಚಿತ್ರ ಬರ್ತಾವ ಆ ಮುದಕ್ಕೆ ಬರ್ತಲ್ಲ ಆಗ. ಮತ್ತೆ ಆಕೆ ಅವಾಗ ನಡುವೆ ಹೋಯ್ತಾರ ನಿಂತ್ಕೊಂಡಾರ.
ಅರಟಿ ಮನೆಗೆ ಅಡ್ಡಾಡ್ತಾನ.
ಆ ಮುದಕ್ಕೆ ಇರತ್ತಾನ ಬರ್ತಾನ ಆತ. ಈಗ ಅಲ್ಲಿ ಬರ್ತೈತಲ್ಲ ಇರ್ತಂದ್ರ ಅಲ್ಗ.
ಛತ್ರ ಭಾಳ ಮೆತ್ತಗಾಗ್ಯಾವ.
ಹ್ಞೂ ಹ್ಞೂ
ಇಲ್ಲಿಗೆ ಬರೋದಾತು ಇಲ್ಲಿ.
ಹ್ಞೂ. ಆತಂದು ಎಲ್ಲಿ ಐತೆ ಅಲ್ಲಿಗೆ ಬರೋದಾತ.
ಎಡಗಡೆನ ಮಗ್ಗನ ಜಾಸ್ತಿ ಇರೋದತ್ತ.
ನೂರು.
ಎಲ್ಲರೂ ಒಂದು ಸೆಂಚುರಿ ಹೊಡೆದ್ಬಿಟ್ರ.